ಮಚ್ಚಿಡಿದು ರೀಲ್ಸ್ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ರಜತ್ಗೆ ಜೈಲ ಬೇಲ. ರಜತ್‌ಗೆ ಇಂದು ಬಿಡುಗಡೆಯ ಭಾಗ್ಯ ಸಿಗುತ್ತಾ? ಇವತ್ತು 24ನೆಯ ACJM ಕೋರ್ಟ್ನಲ್ಲಿ ಜಾಮೀನು ಅರ್ಜಿಯ ವಿಚಾರಣೆ ಇದೆ. ಮಚ್ಚಿಡಿದು ರೀಲ್ಸ್ ಮಾಡಿರುವಂತಹ ಪ್ರಕರಣದಲ್ಲಿ ಈಗ ಎರಡನೇ ಬಾರಿ ಜೈಲಲ್ಲಿರುವಂತಹ ರಜತ್ಗೆ ಇವತ್ತು ಜಾಮೀನು ಸಿಗುತ್ತಾ, ಏನಾಗತ್ತೆ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಯಾಕಂತಂದ್ರೆ ಜಾಮೀನು ಅರ್ಜಿಯ ವಿಚಾರಣೆ ಇವತ್ತು ನಡೆಯುತ್ತೆ. ಈಗಾಗಲೇ 14 ದಿನ ನ್ಯಾಯಾಂಗ ಬಂಧನದ ಆದೇಶವನ್ನ ನೀಡಲಾಗಿದೆ. ಸದ್ಯ ಜೈಲ್ ಸೇರಿರುವಂತಹ ರಜತ್ ಅಂದ್ರೆ ಕಳೆದ ಬಾರಿ ಷರತ್ತುಬದ್ಧಾಗಿ ಜಾಮೀನನ್ನ ನೀಡಲಾಗಿತ್ತು. ಆದ್ರೆ ಕೋರ್ಟ್ ನೀಡಿರುವಂತಹ ಷರತ್ತನ್ನ ಉಲ್ಲಂಘನೆ ಮಾಡಿರುವಂತಹ ಕಾರಣಕ್ಕೆ ವಾರೆಂಟ್ ಅನ್ನ ಇಶ್ಯೂ ಮಾಡಲಾಗಿತ್ತು. ನಿನ್ನೆ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ರು. ಅದಾದ್ಮೇಲೆ ಅರೆಸ್ಟ್ ಆದ ನಂತರ ಇವತ್ತು ನಿರ್ಧಾರ ಆಗುತ್ತೆ. ಅಂದ್ರೆ ಜೈಲುವಾಸ ಕಂಟಿನ್ಯೂ ಆಗತ್ತಾ ಅಥವಾ ಎಲ್ಲಾದ್ರೂ ರಿಲ್ಯಾಕ್ಸೇಷನ್ ಸಿಗುತ್ತಾ?
ಅಂದ್ರೆ ಕೋರ್ಟ್ ಕೂಡ ಹೇಳಿತು ಬೇಲ್ ಕೊಡುವಂತಹ ಸಂದರ್ಭದಲ್ಲಿ ನೀವು ನಮ್ಮ ಷರತ್ತುಗಳನ್ನ ಮೀರಿ ಹೋಗುವ ಹಾಗಿಲ್ಲ ಅಂತ ಹೇಳಿ ಮಾಧ್ಯಮದವರ ಮುಂದೆ ಬೇಕಾಬಿಟ್ಟಿ ಹೇಳಿಕೆ ಕೊಟ್ಟಿರುವಂತದ್ದು. ಅದೇ ರೀತಿಯಾಗಿ ಎರಡೆರಡು ಬಾರಿ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಪೊಲೀಸ್ ಅಧಿಕಾರಿಗಳು ವಿಚಾರಣೆಗೆ ಬರಬೇಕು ಅಂತ ಹೇಳಿ, ಆದ್ರೂ ಕೂಡ ವಿಚಾರಣೆಗೆ ಬಂದಿರಲಿಲ್ಲ.
ಹೌದು,
ಸೊ ಹಾಗಾಗಿ ನಿನ್ನೆ ವಿಚಾರಣೆಗೆ ಬಂದಂತಹ ಸಂದರ್ಭದಲ್ಲಿ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಮಾಡಿದ್ರು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಕ್ರೈಮ್ ರಿಪೋರ್ಟರ್ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಎಸ್ ಬಸವರಾಜ್, ಇವತ್ತು ಏನಾಗ್ಬೋದು? ಬೇಲ್ ಸಿಗುತ್ತಾ ಅಥವಾ ಜೈಲು ಕಂಟಿನ್ಯೂ ಆಗುತ್ತಾ ರಜತ್ಗೆ? ಏನೆಲ್ಲ ಡೆವಲಪ್ಮೆಂಟ್ಸ್ ಇದೆ?
ಅಖಿಲೇಶ್, ನಿನ್ನೆ ದಿವಸ ಏನು NBW issue ಆದ ಹಿನ್ನೆಲೆಯಲ್ಲಿ ರಜತ್ ಅನ್ನ ಅರೆಸ್ಟ್ ಮಾಡಿ ಬಸವೇಶ್ವರನಗರ ಪೊಲೀಸರು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವಂತ ಕೆಲಸವನ್ನ ಮಾಡಿದ್ರು. ಕೋರ್ಟ್ ಕೂಡ ರಜತ್ಗೆ ಕ್ಲಾಸ್ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಯಾಕಂದ್ರೆ ಪ್ರಕರಣದಲ್ಲಿ ಇಬ್ರು ಆರೋಪಿಗಳಿರುವಂತದ್ದು, ಒಬ್ರು ವಿನಯ್ ಮತ್ತೊಂದು ರಜತ್. ವಿನಯ್ ಸ್ವತಃ ಬಂದು ಕೋರ್ಟ್ಗೆ ಹಾಜರಾಗ್ತಾರೆ, ನೀವು ಹಾಜರಾಗ್ಲಿಲ್ವಾ, ಇಬ್ಬರ ಪರವಾಗಿ ಒಬ್ಬರೇ ವಕೀಲರಿಂದಾಗಿ ಒಬ್ಬರ ವಿಚಾರದಲ್ಲಿ ಹಾಕಕ್ಕೆ ಒಬ್ಬರು ಇನ್ನೊಬ್ಬ ವಿಚಾರದಲ್ಲಿ ಹಾಕಿಂಗೆ ಅನ್ನುವಂತ ನಿಟ್ಟಲ್ಲಿ ಕೂಡ ಒಂದು ರೀತಿಯಾಗಿ ಕ್ಲಾಸ್ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತು. ಪ್ರಮುಖವಾಗಿ ರಜತ್ ಮೇಲೆ ವಾರೆಂಟ್ ಇಶ್ಯೂ ಆಗಿತ್ತು. ವಾರೆಂಟ್ ಇಶ್ಯೂ ಅಂದ್ರೆ ಅವರು ಏನು ಈ ಹಿಂದೆ ಅವ್ರಿಗೆ ಜಾಮೀನು ನೀಡಬೇಕಾದಂತ ಸಂದರ್ಭದಲ್ಲಿ ಷರತ್ತುಬದ್ಧ ಜಾಮೀನನ್ನ ಕೋರ್ಟ್ ನೀಡಿತ್ತು. ಯಾಕಂದ್ರೆ ಈ ಪ್ರಕರಣ ವಿಚಾರಣೆ ಇದ್ದಂತ ಸಂದರ್ಭದಲ್ಲಿ ಕಂಪಲ್ಸರಿ ವಿಚಾರಣೆಗೆ ಹಾಜರಾಗಬೇಕು, ಏನು ಯಾರ ಮೇಲೆ ಕೂಡ ಒತ್ತಡವನ್ನ ಏರ್ಬಾರ್ದು, ವಿಕ್ಟಿಮ್ಗಳ ಮೇಲೆ ಒತ್ತಡವನ್ನ ಏರುವಂತ ಕೆಲಸಗಳಾಗಿರ್ಬೋದು, ಸಾಕ್ಷ್ಯನಾಶಗಳನ್ನ ಮಾಡುವಂತ ಕೆಲಸಗಳನ್ನ ಮಾಡೋದಾಗಿರ್ಬೋದು, ಇವನ್ಯಾವುದನ್ನ ಕೂಡ ಮಾಡಬಾರ್ದು ಅನ್ನುವಂತ ನಿಟ್ಟಲ್ಲಿ ಷರತ್ತುಬದ್ಧ ಜಾಮೀನನ್ನ ಕೊಡುವಂತ ಕೆಲಸವನ್ನ ಕೂಡ ಕೋರ್ಟ್ ಮಾಡಿತ್ತು. ಅದನ್ನ ಉಲ್ಲಂಘಿಸಿದಕ್ಕೋಸ್ಕರವಾಗಿ ನಿನ್ನೆ ದಿವಸ NBW issue ಆಗಿತ್ತು.
ಓಕೆ.
NBW issue ಹಿನ್ನೆಲೆಯಲ್ಲಿ ಅವರನ್ನ ಅರೆಸ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿದಂತ ಸಂದರ್ಭದಲ್ಲಿ 14 ದಿವಸಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿರುವಂತದ್ದು. ಇವತ್ತು ರಜತ್ ಜಾಮೀನು ಅರ್ಜಿ ವಿಚಾರಣೆ ಇರುವಂತದ್ದು. ವಿಚಾರಣೆಯಲ್ಲಿ ಬೇಲ್ ಸಿಗುತ್ತಾ ಅಥವಾ ಮತ್ತೆ ಜೈಲ್ ಕಂಟಿನ್ಯೂ ಆಗುತ್ತಾ ಅನ್ನೋದ್ರ ಬಗ್ಗೆ ಕಾಯ್ದು ನೋಡಬೇಕಾಗಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ಬಸವರಾಜ್ ತಮ್ಮೆಲ್ಲ ಮಾಹಿತಿಗೆ.